ಆತ್ಮೀಯ, ಇದು ನಿನ್ನ ಹೆಂಡತಿ ಮನೆ ಹೌದನ?
ಮಕರಂದ. ಅಲ್ಲ, ನನಗೆ ಯಾವುದು ಬದಲಾದ್ರೂ ಹೆಂಡತಿ ಮನೆಯೆಲ್ಲ ಬದಲಾಗ್ಲಿಕ್ಕಿಲ್ಲ.
ಅದೇ ನನಗೆ ವಿಶ್ವಾಸ ಉಂಟು. ಅದು ಸತ್ಯಭಾಮೆಯವರ ಮನೆ ಇದೆಯಾ?
ನನಗೂ ಹಾಗೆ ಅನುಮಾನ ಕಾಣಿಸ್ತದೆ.
ಎಂತ ಕತೆ ಮಾರಾಯ, ಅಂಗಳದಲ್ಲಿ ನೋಡ ಹೇಸಿಗೆ ಎಷ್ಟೆಲ್ಲ ಕಸ ರಾಶಿ ಉಂಟು ಮಾರಾಯ.
ಎಂತದು? ಹೌದು.
ನೋಡು, ಮನೆಯಲ್ಲಿ ಹೆಂಗಸರಿದ್ದಾರೆ ಅಂತೇಳಿ ಮನೆ ಒಳಗಡೆ ಹೋಗಿ ನೋಡುವ ಅಗತ್ಯ ಇಲ್ಲ.
ಹ್ಮ್ ಹಾ,
ಮನೆ ಅಂಗಳ ನೋಡ್ರೆ ಗೊತ್ತಾಗ್ತದೆ.
ಹೌದೌದು.
ಹೌದಾ?
ಹೌದೌದು.
ಇಲ್ಲಿ ನೋಡ್ರೆ ಹೆಂಗಸ ಇಲ್ಲ ಅಂತ ಕಾಣ್ತದೆ.
ಯಾಕೆ?
ಹೆಂಗಸರು ಮನೇಲಿದ್ದವ್ರು ಏನು ಮಾಡ್ಬೇಕು?
ಏನು ಮಾಡಬೇಕು?
ದಿನ ಬೆಳಿಗ್ಗೆ ಬೇಗ ಏಳ್ಬೇಕು.
ಹಾ ಹಾ ನಿನ್ನ ತಲೆ ಸಗಣಿಯನ್ನ ಸಾರಿಸುವುದು, ಹಾಕುದಲ್ಲ.
ಬೇಗ ಎದ್ದು ಅಂಗಳದಲ್ಲೇ ಸಗಣಿ ಹಾಕಿ, ಅದೇ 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 ಅಂಗಳ ಸಗಣಿ ಸಾರಿಸಿ ರಂಗೋಲಿ ಇಟ್ಟು ಹೀಗೆಲ್ಲ ಕ್ರಮ ಇತ್ತು.
ಹ ಹಾ ಹಾ ಹೌದು.
ಹೌದಾ? ಈಗ ನೋಡ್ರೆ ಕಸ ರಾಶಿ ಉಂಟು, ಕಸ ಗುಡಿಸೋರು ಇಲ್ವೋ ಮಾರಾಯ.
ಛೇ, ಗುಡಿಸುವವರಿದ್ದಾರಲ್ಲ ನಿನ್ನ ಹೆಂಡತಿ.
ನೋಡ ನಮ್ಮನೆ ಹಂಗ ನಮ್ಮನೆ ಬಂದು ನೋಡ.
ಹಾ, ನೋಡ್ಲಿಕ್ಕೆ ಅಂಗಳವೇ ಇಲ್ಲಲ್ಲ ನಿಮ್ಮ ಮನೆಯಲ್ಲಿ.
ಒಂದು ವಿಷಯ ಹೌದು. ಹಾ ಆ
ಏ, ಮನಸ್ತಾಪ ಅಂತ ಹೇಳಿದ್ದಾಳಲ್ಲ.
ಅದಕ್ಕೆ ಹೀಗೆ ಅಂದ್ರೆ ಅವ್ರ ಮನಸ್ಸಲ್ಲೂ ಇಷ್ಟು ಕಸ ತುಂಬಿದೆ ಅಂದ್ರ ಮನಸ್ಸು ಹಾಳಾಗಿದೆ ಅಂತ.
ಹೌದು. ಏ, ಹಾಳಾಗಿದೆ.
ಹಾ
ಹಾಳಾದ ಮನಸ್ಸು ಸರಿ ಮಾಡಬೇಕಾ?
ಹಾ ಹೋಗ್ ಹೋಗು.
ಅವಳನ್ನು ಕಾಣಬೇಕು. ಅರೆ
ಏ ಎಂತಕ ನನಗೆ ಅನುಮಾನ, ಇದು ನಿಮ್ಮ ಹೆಂಡತಿ ಮನೆ ಅಲ್ಲ, ಬೇರೆ ಎಲ್ಲೋ ಬಂದೆ ನೀನು.
ಏ, ನೀ ಸುಮ್ಮನಿರ್ತೀಯ?
ಸುಮ್ಮನೆ ನಿಂಗೆ ಗೊತ್ತಾಗುದಿಲ್ಲ.
ನಾ ಹೋಗುವಲ್ಲೇ ಹೋಗ್ತೇನೆ, ಅದೆಲ್ಲ ಬದಲಾಗುದಿಲ್ಲ.
ಬಾಗಿಲು ಹಾಕಿದ್ದಾರೆ ಮಾರಾಯ.
ನಾ ಹೋದ ಮನೆ ಯಾವತ್ತಾದ್ರೂ ಬಾಗಿಲು ಹಾಕಿ ಹಾಕ್ತದೇನೋ?
ಅದೇ ಹೇಳುದು ನಾನು, ನೀ ಬರುವಾಗ ಬಾಗಿಲು ತೆರೆದಿರುವುದು.
ಹಾ ಹೌದೌದು.
ಹೌದು.
ಹಾ ಹಾ
ಮೊದಲೆಲ್ಲ ಹೇಗೆ ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲ ತೆರೆಯಿರೋ, ಕಾಮಧೇನು ಬಂದಂತಾಯ್ತ ತರ.
ಹಾ
ಆ ಕಾಲದಲ್ಲಿ ಹಾಗಿತ್ತು.
ಈ ಕಾಲದಲ್ಲಿ ಹಾ
ಈಗ ನೋಡಿದ್ರೆ ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲು ಹಾಕಿರೋ
ಏ, ಹಾಗಾದ್ರೆ ಇವಳಿಗೆ ಸಿಟ್ಟು ಬಂದಿದೆ.
ಅಂತ ಆಗಿದೆ.
ಸಿಟ್ಟು ಕಡಿಮೆ ಮಾಡ್ಬೇಕಲ್ಲ.
ಅದ್ ನಿಂಗೆ ಹೇಳ್ಕೊಡ್ಬೇಕಾ?
ಅಲ್ಲ, ಮಾತಾಡಿದ್ರೆ ಸಿಟ್ಟು ಕಡಿಮೆ ಆಗ್ತದೆ.
ಹೌದು
ಮಾತಾಡ್ಬೇಕಂತಾದ್ರೆ ಮಾತಾಡ್ಲಿಕ್ಕೆ ಅವ್ರು ಸಿಗಬೇಕಾ ಬೇಡವ ನಮಗೆ?
ಹೌದೌದು ಹೌದು
ಒಳಗಿದ್ದಾರೆ, ಒಳಗಿದ್ದವ್ರು ಹೊರಗೆ ಬರಬೇಕು ಅಥವಾ ಹೊರಗಿದ್ದ ನಾವು ಒಳಗೆ ಹೋಗಬೇಕು, ತೆಗಿಬೇಕು,
ಅಂತಾದ್ರೆ ಬಾಗಿಲು ತೆಗಿಬೇಕು. ತೆಗಿಬೇಕು ಅಂತಂದ್ರೆ ಅವರು ಎಚ್ಚರ ಆಗ್ಬೇಕು.
ಎಚ್ಚರ ಆಗಬೇಕು, ಕರಿಬೇಕು.
ನೀ ಕರಿಬೇಕೆ. ಹೌದು, ಮಾತಾಡ್ಸ.
ನೋಡುವ, ಮಾತಾಡಿಸಿ ಬಿಡೋನು.
ಹೌದು.
ಓ
ವಾರಿ ಜಗತ್ತಿನಿ ಕಿರಭಾಷಿಣಿ ವಾರಿ ಜಗಂತಿನಿ ಕಿರಭಾಷಿಣಿ
ವಾರಿ ಜಗದಿನಿ ಕೀರಭಾಷಿಣಿ ಕೀರಭಾಷಿಣಿ
ಮುತ್ತು ನೀರನಿ ಬಾಗಿಲ ತೆರೆಯ.
ಮುತ್ತು ನೀರನಿ ಬಾಗಿಲ ತೆರೆಯೇ.
ಆ ಆ ಆ ವಾರಿಜಗಂದಿನಿ ಕೀರಭಾಷಿಣಿ ಮುದ್ದು ನೀರನಿ ಬಾಗಿಲ ತೆರೆಯ, ಬಾಗಿಲ ತೆರೆಯ, ಮುದ್ದು ನೀರನಿ ಬಾಗಿಲ ತೆರೆಯ.
ದೊರದಿ ಧ್ವನಿಯನ್ನು ತೋರುವತನು ನೀನು, ಯಾರು ಬೆಳೈ ನಿನ್ನ ಪೆಸರು, ಯಾರು ಬೆಳೈ ನಿನ್ನ ಪೆಸರು.
ಹೇಳು ಹೇಳು ಹೇಳು.
ವಾರಿ ಜಗಂದಿನಿ ಕೀರಭಾಷಿಣಿ ಮುದ್ದು, ಓ ನನ್ನ ಚಿನ್ನ, ಓ ನನ್ನ ಬಂಗಾರ.
ಹಾ ಹಾ
ನಿನ್ನನ್ನು ಕರೆದದ್ದಲ್ಲ,
ಅಲ್ಲ, ಮತ್ತೆ ನೀವು ಒಬ್ಬರೇ ಮಾತಾಡ್ತಿದ್ಯಲ್ಲ.
ಅವಳನ್ನು ಕರೆದದ್ದು.
ಹಾ, ಯಾರು ಹೂ ಹಾಕದೇ ಇದ್ರೆ, ಒಬ್ಬರೇ ಮಾತಾಡ್ತಿದ್ರೆ ನಿಂಗೆ ಹುಚ್ಚು ಹೆಚ್ಚಾಗಿ ತಿಳ್ಕೊಳ್ತಾರೆ ಕೊನೆಗೆ.
ಅವಳಿಗೆ ಅವಳು ಏ ಹುಚ್ಚ ಸುಮ್ಮನಿರೋ, ನಾ ಅವಳನ್ನು ಕರೀತಾ ಇದ್ದದ್ದು. ಸತ್ಯಭಾಮ, ನಿನ್ನ ಮನೆಯ ಅಂಗಳದಲ್ಲಿ ನಿಂತು ನಿನ್ನ ಮುಖದರ್ಶನಕ್ಕಾಗಿ ನಾನು ಕಾಯುತ್ತಾ ಇದ್ದೇನೆ. ಬಾಗಿಲು ತೆಗೆ ಬಾಮ, ಬಾಗಿಲು ತೆಗೆ.
ಸಖಿ, ನಾನು ಬಂದಿದ್ದೇನೆ ನಾನು ಬಂದಿದ್ದೇನೆ ಅಂತ ಹೇಳ್ತಾರೆ.
ಅಮ್ಮ, ಹೌದು.
ಮನೆ ಬಾಗಿಲಿಗೆ ಬಂದವರಿಗೆಲ್ಲ ಬಾಗಿಲು ತೆಗಿಲಿಕ್ಕಿರುವವರ ನಾವು.
ಆಹಾ,
ಬರುವವರಿಗೆ ಶುಕ್ರವಾರ ಅಂತಿಲ್ಲ, ಯಾವ ವಾರ ಅಂತಿಲ್ಲ.
ಹೌದು.
ಬಂದವರು ಯಾರು ಅಂತ ಹೇಳಿ.
ಯಾರು ಯಾರು?
ಹಾ, ಬಂದವರು ಯಾರು ಅಂತ ಇಲ್ವಾ?
ಅಯ್ಯೋ,
ಹಾ, ಮತ್ತೆ ನಾವು ಬಂದ್ ನಾ ಬಂದೆ ನಾ ಬಂದೆ ಅಂತ ಹೇಳಿದ್ರೆ ಅವ್ರು ಯಾರಂತ ತಿಳ್ಕೊಳ್ಬೇಕು ಅವರು.
ತಪ್ಪು ನಮ್ಮದ್ದೇ.
ಎಂತ ಹೇಳಿದ್ರೆ ಗೊತ್ತಾಯ್ತಾ?
ಹಾ
ಈ ಬರುವವರಿಗೆಲ್ಲ ಸೋಮವಾರ ಅಂತಿಲ್ಲ, ಶುಕ್ರವಾರ ಅಂತಿಲ್ಲ ಅಂದ್ರು. ಅಂದ್ರೆ ನಾವೀಗ ಬೇಡೋರು ಬಂದಾಗ ಆಯ್ತು ಈಗ.
ಹಾ, ಅಲ್ಲ ಸರಿ ಉಂಟು ಅವಳು ಹೇಳುದು, ಸರಿ ಉಂಟು.
ಹೇಗೆ?
ಯಾಕೆ ಹೇಳು?
ಹಾ
ನನ್ನ ಹೆಂಡತಿ ಕೊಡುಗೈ ದಾನಿ ಅಲ್ವಾ, ದಿವಸಕ್ಕೆ ಎಷ್ಟು ಮಂದಿ ಬರುವುದಿಲ್ಲ ನಮ್ಮ ಮನೆಗೆ ಕೈ ಚಾಚಿ.
ಹಾ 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 ಹಾ, ಹಾಗಾಗಿ ಇವತ್ತು ಬೇಡೋರೇ ಬಂದ್ರು ಅಂತ ತಿಳ್ಕೊಂಡ್ರೆ ಏನು?
ಹಾಗಾಗಿ ಹಾಗೆ ತಿಳ್ಕೊಂಡ್ರೆ ಅಪರಾಧ ಇಲ್ಲ ಅಂತ.
ಹಾ ಹಾ,
ಈಗ ನಾನು ಅಂತ ಹೇಳಿದ್ರೆ ಪಾಪ ಅವಳಿಗೆ ಗೊತ್ತಾಗ್ಲಿಲ್ಲ.
ಗೊತ್ತಾಗಿಲ್ಲ.
ಬಂದ ನಾವು ಯಾರು ಅಂತ ಗೊತ್ತಾಗಬೇಕಾ ಬೇಡವಾ?
ಮತ್ತೆ ನಾ ಬಂದೆ ನಾ ಬಂದೆ ಅಂತ ಹೇಳಿದ್ರೆ
ಹೇಳಲಿಕ್ಕೆ ಸುಲಭದ ದಾರಿ ಉಂಟು.
ಹ್ಞೂ ಹಾ
ಯಾವ ಹೆಂಡತಿಗೆ ಆಗಲಿ ಗಂಡ ಮಾಡುವಂತಹ ಕೆಲಸದ ಮೇಲೆ ಅಭಿಮಾನ ಗೌರವ ಇದ್ದೇ ಇರ್ತದೆ.
ಆ
ನನ್ನ ಉದ್ಯೋಗ ಏನು ಅಂತ ಹೇಳಿದ್ರೆ ಪಾಪ ಅವಳಿಗೆ ಗೊತ್ತಾಗೋದಿಲ್ವಾ?
ಗೊತ್ತಾಗುದಿಲ್ವಾ?
ಹಾಗಾಗಿ ಹಾಗೆ ಹೇಳ್ತೇನೆ.
ಅದೇ ಒಂದು ಹೇಳಿ ಹೇಳಿ.
ಓ ಪ್ರಾಣನಾಯಕಿ,
ಪ್ರಾಣನಾಯಕಿ ನಾಗವೇಣಿ ಕೇಳಲೆ ನಾನು, ದಿನ ತಯತ ತಾದೆ ತದಿನ ತಾತೈ ತದಿನ ತಾದಿ ತತ್ತದಿ ತತ್ತದಿ ತತ್ತದಿ.
ಪ್ರಾಣನಾಯಕಿ ನಾಗವೇಣಿ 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 ಕೇಳಲೆ ನಾನು.
ಪ್ರಾಣನಾಯಕಿ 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 ನಾಗವೇಣಿ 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 ಕೇಳಲೆ ನಾನು.
ವೇಣುಗೋಪಾಲ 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 ಕಾಣೆ. ಆ ಆ
ನಾನು ವೇಣುಗೋಪಾಲ ವೇಣುಗೋಪಾಲ ವೇಣುಗೋಪಾಲನು ಕಾಣಿ.
ಎಂತ ಮಾರಾಯ, ಎಂತ ವೇಣುಗೋಪಾಲ ಮಾಡಿದೆ ಮಾರಾಯ, ಬಹಳ ಸಂತೋಷ ಆಗ್ತಾ ಉಂಟು ನನಗೆ. ಈ ಇನ್ನೊಮ್ಮೆ ಇನ್ನೊಮ್ಮೆ ಇನ್ನೊಮ್ಮೆ.
ನಾನು
ಪ್ರಾಣ ನಾಯಕಿ ನಾಗವೇಣಿ ಕೇಳಲೆ ನಾನು ವೇಣುಗೋಪಾಲ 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 ಕಾಣೆ.
ಎಂತ ಅದ್ಭುತ ಮಾರಾಯ, ನಿನ್ನ ದೇಹವು ಈ ರೀತಿ ಬಾಗ್ತದೆ ಹೇಳುವುದು ನಂಗೆ ಇವತ್ತೇ ಗೊತ್ತಾದ್ದು.
ಅದಕ್ಕೆ
ಇನ್ನೊಮ್ಮೆ ಇನ್ನೊಮ್ಮೆ ಇನ್ನೊಮ್ಮೆ.
ನಾನು
ವೇಣುಗೋಪಾಲ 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 ವೇಣುಗೋಪಾಲನು ಕಾಣಿ.
ಇಂಥ ಜೀವ ತಕೊಂಡು ಹೇಗೆ ಎದ್ದು ಕೂತೆ ಮಾರಾಯ, ಎಷ್ಟು ಸಂತೋಷ ಆಗ್ತಾ ಉಂಟು ನನಗೆ.
ಅದಕ್ಕೆ
ನಿಜವಾಗಿ ನನಗಾಗಿ ಅಲ್ಲ, ಬಹುಜನರ ಅಪೇಕ್ಷೆ ಮೇರೆಗೆ ಇನ್ನೊಮ್ಮೆ ಮಾಡ್ಬೇಕು ಏನೀಗ ನೋಡ.
ಕೇಳಲೆ ನಾನು ವೇಣು ಗೋಪಾಲ ವೇಣು ಗೋಪಾಲ ವೇಣು ಗೋಪಾಲ ಕಾಣೆ.
ನಿಜವಾಗಿ ಏನ್ ಚಂದು ಏನ್ ಚಂದು. ಈಗ ಅವರಿಗಾಗಿ ಅಲ್ಲ, ಪಾಪ ಇವರಿಬ್ಬರು ನೋಡ, ಹೌದಾ? ಇವರಿಬ್ಬರಿಗೆ ಯಾಕಾದ್ರೂ ಮಾಡುದು ಒಂದ್ಸರ್ತಿ. ಇನ್ನೊಮ್ಮೆ ಇನ್ನೊಮ್ಮೆ.
ನಾನು ವೇಣುಗೋಪಾಲ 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 ವೇಣುಗೋಪಾಲನು ಕಾಣಿ.
ಎಂತ ಒಂದು ಅದ್ಭುತ ಮಾರೆ, ನಿಜವಾಗಿ ನನ್ನ ಕಣ್ಣನ್ನು ನಾನು ಮರಿತಾ ಇದ್ದೇನೆ ಈಗ. ಬಹಳ ಸಂತೋಷ ಆಗ್ತಾ ಉಂಟು.
ಅದಕ್ಕೆ
ನೋಡ ಪಾಪ ಮತ್ತು ಬೇಕು ಬೇಕು ಹೇಳ್ತಾ ಇದ್ರು ಅವ್ರು.
ನಾನು ವೇಣು ಗೋಪಾಲ ವೇಣು ಗೋಪಾಲ ವೇಣು ಗೋಪಾಲ ಕಾಣೆ.
ಛೇ, ಎಂತ ಅದ್ಭುತ ಮಾರಾಯ. ಇನ್ನೊಮ್ಮೆ
ಓಡಿಸ್ತೇನೆ.
ಪ್ರಾಣನಾಯಕಿ ನಾಗವೇಣಿ ಕೇಳೇಲೆ ನಾನು ವೇಣುಗೋಪಾಲ ಕಾಣೆ. ವೇಣುಗೋಪಾಲ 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 ಕಾಣೆ.
ಏನಂತೆ?
ವೇಣು ಗೋಪಾಲ ನೀನಾದರೊಳ್ಳಿತು ನಿನ್ನ, ವೇಣುಗೋಪಾಲ ನೀನಾದರೊಳಿತು ನಿನ್ನ ಠಾಣದೀಪ ಶುಭ ಕಾಯಯ್ಯ.
ನಿಜವಾಗಿ
ಹಾ,
ಬಹಳ ಸಂತೋಷ ಆಯ್ತು ನನಗೆ.
ಯಾಕೆ?
ಕಲ್ಪನೆ ಇರಲಿಲ್ಲ ಹೆಂಡತಿಯ ಮನ ಒಲಿಸ್ಕೊಳ್ಳಿಕ್ಕೆ ಈ ರೀತಿ ಎಲ್ಲ ಮಾಡ್ಬೇಕಾಗ್ತದೆ ಅಂತ ಹೇಳಿ.
ಹಾ ಹಾ,
ಏನ್ ಚಂದ ಮಾಡಿದೆ ಅರೇ ರೇ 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 ರೇ.
ಈಗ ನಿನಗೆ ಸಂತೋಷ ಆದ್ರೆ ಅವಳಿಗೆ ಸಂತೋಷ ಆಗ್ಬೇಕಂತುಂಟ?
ನೋಡು, ಹೇಳಲಿಕ್ಕಾಗುದಿಲ್ಲ.
ಓ ಪ್ರಾಣನಾಯಕಿ ನಾಗವೇಣಿ ಮುದ್ದು, ನಿನ್ನ ಮನೆಯ ಅಂಗಳದಲ್ಲಿ ನಿಂತು ನಿನ್ನ ಮುಖದರ್ಶನಕ್ಕಾಗಿ ಕಾಯ್ತಾ ಇದ್ದವ ಯಾರ್ಯಾರು ಅಂತ ಭಾವಿಸಬೇಕಾದದ್ದಿಲ್ಲ.
ಹಾ ಹ್ಮ್ ಓ ಹ್ಮ್ ಹಾ ಯಾರು?
ಬೆಳಗಿನ ಜಾವದಲ್ಲಿ ಬುತ್ತಿ ಅನ್ನವನ್ನು ಕಟ್ಟಿಕೊಂಡು ಗೋವುಗಳನ್ನು ಹೊಡೆದುಕೊಂಡು ಗೋಪಾಲಕರನ್ನ ಕೂಡಿಕೊಂಡು ಗೋವರ್ಧನ ಗಿರಿಯತ್ತ ಸಾಗಿ ಗೋವುಗಳನ್ನ ಕಾಯುತ್ತಾ ಕೊಳಲನ್ನ ಊದುವಂತಹ ವೇಣು ಗೋಪಾಲ ಬಂದಿದ್ದಾನೆ.
ಹಾ ಹ್ಮ್ ಆ ಹ್ಮ್ ಹ್ಮ್ ಹಾ ಹ್ಮ್
ಸತ್ಯಭಾಮ, ಬಾಗಿಲು ತೆಗೆ, ಬಾಗಿಲು ತೆಗೆ.
ಓಹೋ, ನೀನು ದನ ಕಾಯುವವನು, ಹಾಗಾದ್ರೆ ಇಲ್ಲಿ ಆದ್ರೂ ಗುಡ್ಡೆಗೆ ಹೋಗು.
ನಾ ಹೆದರಿ ಹೋದವರ ಭೂತೇ ಬಂತು ಮಾಡಿದ ಮಾರೆ ಒಂದ್ಸರ್ತಿ.
ಏ,
ಈಗ ಮಾಡುದು ಅಂತ ಅಂತಾಗಿಲ್ಲ ಅಪ್ಪ.
ಆ ಗವಾಕ್ಷಿಯಲ್ಲಿ ಎರಡು ದೊಡ್ಡ ಅಕ್ಷಿಗಳನ್ನ ಕಂಡಿಯು.
ಮೊದಲೇ ಸಣ್ಣ ಸಣ್ಣ ಕಣ್ಣಿನ ಹೆಂಡತಿ ಮಾರಾಯ, ಎರಡು ಕಣ್ಣು ಬಿಟ್ಬಿಟ್ರು ಎಂತಂತೂ ಇಲ್ಲ ಮಾರಾಯ.
ನೀ ಎದುರುದಂತ ನಾನೇ ಒಂದ್ಸರಿ ಹೆದರಿ ಹೋಗಿದ್ದೆ.
ಹೌದೇ ಹೇಳೋದು ಅಲ್ಲ, ಹೇಳೋದು ಕೇಳದ್ಯಾ?
ಹಾ ಹಾ ಹ್ಮ್ ಹೌದು.
ದನ ಕಾಯೋರು ಹೋಗಿ ಗುಡ್ಡಕ್ಕೆ ಅಲ್ಲೋಗಿ ದನ ಕಾಯಿರಿ ಅಂತ ಹೇಳ್ತಾ ಇದ್ದಾರೆ.
ಹಾ ಛೇ,
ಏನ ದನ ಕಾಯೋ ವಿಷಯ ಸಣ್ಣ ವಿಷಯವ?
ಅಲ್ವೇ ಅಲ್ಲ.
ಅವ್ರು ತಿಳ್ಕೊಂಡಿದ್ದ ಸಣ್ಣ ವಿಷಯ ಅಂತೇಳಿ.
ಹಾ ಹಾ ಹಾ
ನಿಜವಾಗಿ ಇವತ್ತು ದಿನಾ ಬೆಳಿಗ್ಗೆ ಎದ್ದು ಗೋವಿನ ಸೇವೆಯನ್ನು ಯಾರು ಮಾಡ್ತಾ ಇದ್ರೋ ಅವರು ಇವತ್ತು ಯಾವ ಕಾಯಿಲೆಯೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಕಾರಣ ಅಲ್ಲಿರುವುದು ಅಮೃತ ಅಂತ ಉಳಿದವರಿಗೆ ಗೊತ್ತಿಲ್ಲ.
ಹಾ, ಗಾವೋ ವಿಶ್ವಸ್ಯ ಮಾತರಹ.
ಹಾ, ವಿಶ್ವಾಸ ಮಾತ್ರ ಗಾವೋ
ಏ, ಗೋವಿನ ಬಗ್ಗೆ ನಮಗೂ ಗೊತ್ತುಂಟು, ಅವಳಿಗೂ ಗೊತ್ತುಂಟು.
ನಮಗೊತ್ತುಂಟು. ಆದ್ರೂ ಹೀಗೆ ಹೇಳಿದ್ರಲ್ಲ ಯಾಕೆ
ಯಾಕೆ ಹೇಳಿದ್ಲು? ಪ್ರಪಂಚದಲ್ಲಿ ಗೋಪಾಲಕರು ಅಂತ ಹೇಳಿದ್ರೆ ನಾವು ಮಾತ್ರ ಇರುವುದಾ?
ಅಲ್ವಾ?
ಎಷ್ಟು ಮಂದಿ ಗೋವುಗಳನ್ನ ಕಾಯುವವರಿಲ್ಲ ಹೇಳು.
ಹಾ, ಆ ಲೆಕ್ಕದಲ್ಲಿ
ಈಗ ಗೋಪಾಲಕರು ಅಂತ ಹೇಳಿದ್ರೆ ಯಾರು ಆಗಬಹುದು, ನಾವೇ ಆಗಬೇಕಂತ ಏನೂ ಇಲ್ಲ.
ಅದೇ ನೀ ಅದೇ ನೀ ತಪ್ಪು ಮಾಡ್ದದೇ.
ನನ್ನದೇ ತಪ್ಪಾಗ್ತಾ ಉಂಟು ಪಾಪ,
ವಾ ಗೋಪಾಲ ಕಂಡ್ಬಿಟ್ಟೆ, ಯಾರನ್ನು ನೋಡುದವರು?
ಅವಳದ್ದು ತಪ್ಪಲ್ಲ, ನನ್ನ ಹಾಗೆ ಭಾವಿಸಿಬಿಟ್ಲು.
ಯಾರು ದನ ಮೇಯಿಸ್ಲಿಕ್ಕೆ ಬಂದ್ರೆ ಲೆಕ್ಕ ಹಾಕಿದೇನು? ಈ ಎಂತ ಮಾಡುದೀಗ?
ನಾವು ಸರಿ ಮಾಡ್ಕೊಳ್ಬೇಕಷ್ಟೇ, ಅವಳನ್ನು ದೂಷಿಸಿ ಪ್ರಯೋಜನ.
ಈಗ ಹಾ ಹಾ ಹೇಗೆ
ಹ ಹಾ ಹಾ ಯೋಚನೆಗೆ ಬಂತು. ಉದ್ಯೋಗ ಹೇಳಿದ್ರೆ ಗೊತ್ತಾಗಲಿಲ್ಲ, ನನ್ನ ಸಾಹಸವನ್ನು ಹೇಳಿದ್ರೆ ಗೊತ್ತಾಗಬಹುದಲ್ಲ.
ಗೊತ್ತಾಗ್ಲಿಲ್ಲ. ಸಾಹಸ ಅಂದ್ರೆ ಮಾರಾಯ, ನೀನು ಒಂದೆರಡು ಕಡೆ ಸಾಹಸ ಮಾಡಲಿಲ್ಲ, ನೀ ಬಹಳ ಕಡೆ ಸಾಹಸ ಮಾಡ್ದವ.
ಅದು
ಅದು ಎಲ್ಲಿ ಯಾವ ಹೇಳುತ್ತೆ ಜಾಗ
ಯಾಕಪ್ಪ ನೀನು ಅಷ್ಟು ಪಶ್ಚಾತ್ತಾಪದಲ್ಲಿ ಹೇಳುವುದು ಅದನ್ನ?
ಅಲ್ಲೋ?
ಹಾ,
ನಿನ್ನ ಸಾಧನೆ ಒಟ್ಟಿಗೆ ನಾನು ಇದ್ದಲ್ಲ ನೋಡ್ದವ.
ಸಾಹಸ ಒಂದು ಎರಡು
ಅದೇ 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 ಒಂದು ಎರಡು ಮಾಡಿದೆ ಮಾರಾಯ ನೀನು.
ಬಿಡ್ತಿದ್ದೆ ನನ್ನ ಹತ್ರ.
ಅಲ್ಲಲ್ಲ, ಒಂದೆರಡು ಮಾಡಿದ್ದ,
ಒಂದೆರಡಲ್ಲ ಸಾವಿರ ಉಂಟು.
ಅದರಲ್ಲಿ ಯಾವ್ದು ಹೇಳ್ಬಹುದು ಅಂತ.
ಇವಳನ್ನ ಮೆಚ್ಚಿಸುವುದಕ್ಕೆ ಹಲವೇಕೆ, ಒಂದೇ ಒಂದು ವಿಷಯ ಸಾಕಲ್ಲ.
ಹಾ, ಒಂದೇ ಯಾವ್ದು ಯಾವುದು?
ಯಾವುದು ಗೊತ್ತಾ? ಯಾವುದು ಗೊತ್ತಾ?
ಹಾ,
ಕ್ರೂರ ಕಾಳಿಂಗನ ಹೆಡೆಯ ತುಳಿದು ಬಂದ ತೀರ ಕಾಣೇಲೆ ಚಾರುಗಾತ್ರ.
ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ ಹೆಡೆಯ ತುಳಿದು ಬಂದ, ಹೆಡೆಯ ತುಳಿದು ಬಂದ, ಹೆಡೆ
ಕ್ರೂರ ಕಾಳಿಂಗನ ಕ್ರೂರ ಕಾಳಿಂಗ ಕಾಳಿಂಗನ ಹೆಡೆಯ ತುಳಿದು ಹೆಡೆ ತುಳಿದು ಹೆಡೆ ತುಳಿದು ಹೆಡೆಯ ತುಳಿದು ಬಂದ ಧೀರ ಕಾಣಿಲೆ ಚಾರುಗಾತ್ರಿ.
ನಿಜವಾಗಿ ನಿನಗೆ ಇವತ್ತು ಎಂತಾಗಿದೆ ಮಾರಾಯ? ಅಭಿನಯ ಎಲ್ಲ ಎಷ್ಟೇ ಚಂದ ಮಾಡ್ತಿದ್ದೆ ಮಾರಾಯ ನೀನು. ನಿಜವಾಗಿ ಬಹಳ ಸಂತೋಷ ಆಗ್ತಾ ಉಂಟು ನನಗೆ.
ಅದಕ್ಕೆ
ಹೆಮ್ಮೆ ಆಗ್ತಾ ಉಂಟು. ಆ ಕಾಳಿಂಗ ಮರ್ದನ ತೋರಿಸ್ದಲ್ಲ, ಇನ್ನೊಮ್ಮೆ ತೋರಿಸ್, ಇನ್ನೊಮ್ಮೆ ಇನ್ನೊಮ್ಮೆ.
ನನ್ನ ನನ್ನ ಅಭಿನಯಕ್ಕೊಂದು ಸ್ಫೂರ್ತಿ ಬೇಕಾ ಬೇಡವಾ?
ಹಾ, ಸ್ಫೂರ್ತಿ ಬೇಕು,
ಅಭಿನಯ ಒಳ್ಳೇದಾಗಬೇಕು ಅಂತಾದ್ರೆ ಒಂದು ಕಾಳಿಂಗ ಬೇಕಿಲ್ಲೀಗ. ಕಾಳಿಂಗ
ಕಾಳಿಂಗ ಬೇಕಲ್ಲ. ಪಾಪ ಅವರಿಗೂ ಒಂದು ಆಸೆ ಉಂಟು, ಏನೋ ಒಂದು ಸಾಧನೆ ಮಾಡಬೇಕು ಅಂತ ಇವತ್ತೇ ಶುರು ಮಾಡಿದ್ದಾರೆ ಅವರು. ಒಂದು ಕಾಳಿಂಗನ ಮಾಡ್ಲಿಕ್ಕೆ ಅವ್ರನ್ನ ಕರ್ಕೊ.
ಅವರಲ್ಲ, ಕಾಳಿಂಗ ಆಗುದು ನೀನು, ನೀನೇ.
ಅದೇ ಯಾರ ನಾನು ಕಾಳಿಂಗನ? ಇದು ಕಾಳಿಂಗಲ್ಲ ಮರ, ಇದು ಹೆಬ್ಬಾವು ಇದೆ.
ಒಂದ್ ಸ್ವಲ್ಪ ಹೊತ್ತು ಕಾಳಿಂಗ ಆಗ.
ಸ್ವಲ್ಪ
ಕ್ರೂರ ಕಾಳಿಂಗನ ಹೆಡೆಯ ತುಳಿದು ಹೆಡೆ ತುಳಿದು ಹೆಡೆ ತುಳಿದು ಹೆಡೆ ತುಳಿದು ಬಂದಿಯ ಧೀರ ಕಾಣಿಲಿ ಚಾರುಗಾತ್ರಿ. ಆಹಾ
ಇದು ಕಾಳಿಂಗನ ಬಾಲ ಮುರಿದೋಯ್ತು.
ಇಲ್ಲ ಇಲ್ಲ, ಅವರಿಗೆಲ್ಲ ಕಾಣಬೇಕಂತೆ ಮತ್ತೊಂದು ಸರಿ, ಅದಕ್ಕೆ ಕಾಳಿಂಗ ಆಗು.
ಕ್ರೂರ ಕಾಳಿಂಗನ ಕ್ರೂರ ಕಾಳಿಂಗನ ಕ್ರೂರ ಕಾಳಿಂಗನ ಹೆಡೆಯ ತುಳಿದು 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 ತುಳಿದು
ಓಯ್ ಓಯ್ ಓಯ್
ಮೆಟ್
ತುಳಿದು.
ಅಲ್ಲಿ ಓಯ್, ಎಂತ ಮೆಟ್ಟುದ?
ಹೆಡೆ ಮೆಟ್ಟಿ ತುಳಿದ
ಎಷ್ಟು ಸರಿ ಮೆಟ್ಟುದ?
ಮೆಟ್ಟಿ ಮೆಟ್ಟಿ.
ಈ ಎಂತ ಇನ್ನು ಇನ್ನು ಮೆಟ್ರು ಎಂತ ಇಲ್ಲ, ಈ ವರ್ಷ ತಿರುಗಾಟವೇ ಇಲ್ಲ ಕೊನೆಗೆ. ಹಾ
ಸರಿ ಸರಿ, ಮುಗಿಲಿಲ್ಲ. ಪಾಪ ಅವರಿಬ್ರು ಆಗ್ಲಿಂದ ಕಾಯ್ತಾ ಇದ್ದಾರೆ ಕಾಣಬೇಕು.
ಕ್ರೂರ ಕಾಳಿಂಗನ ಹೆಡೆಯ ತುಳಿದು ಹೆಡೆ ತುಳಿದು ಹೆಡೆ ತುಳಿದು ಹೆಡೆ ತುಳಿದು ಬಂದ ತೀರ ಕಾಣೇನೆ ಚಾರುಗೋತ್ರಿ.
ಆ ಹಾ
ಕ್ರೂರ ಕಾಳಿಂಗನ ಕ್ರೂರ ಕಾಳಿಂಗನ ಹೆಡೆಯ ತುಳಿದು ಹೆಡೆ ತುಳಿದು ಹೆಡೆ ತುಳಿದು ಬಂದೆಯ ಧೀರ ಕಾಣೆಲೆ ಚಾರುಗಾತ್ರಿ. ಕ್ರೂರ ಕಾಳಿಂಗನ
ಅಣ್ಣ ಅಣ್ಣ ಬರುವ ವರ್ಷ ಮಾಡ್ತು.
ಪಾಪ ಈಗ ಅವ್ರ ಹತ್ರ ಅವ್ರ ಹತ್ರ
ಕ್ರೂರ ಕ್ರೂರ ಕಾಳಿಂಗನ ಹೆಡೆಯ ತುಳಿದು ಬಂದ, ಹೆಡೆಯ ತುಳಿದು, ಹೆಡೆಯ ತುಳಿದು, ಹೆಡೆಯ ತುಳಿದು, ಹೆಡೆಯ ತುಳಿದು ಬಂದ ಧೀರ ಕಾಣೇಲೆ ಚಾರುಗಾತ್ರಿ.
ಧೀರ ಕಾಣೆಲೆ ಚಾರುಗಾತ್ರಿ ಧೀರ ನೀನಾದರೆ ಹಾವನಾಡಿಸಿಕೊಂಡು ಗಾರುಡಿಗಾರ ಹೋಗಯ್ಯ ಹೋಗಯ್ಯ.
ಹೆಬ್ಬಾವಿನ ಅವಸ್ಥೆ ಯಾರಿಗೂ ಬೇಡ.
ಹೆಬ್ಬವಲ್ಲ, ಕಾಳಿಂಗ ಸರ್ಪನಿಗೆ ಏನಾಯ್ತು?
ಕಾಳೆಂಗಲ್ವೋ ಇದಕ್ಕೆ ಯಾರ್ಯಾವ ಸಂತಾನ ಇತ್ತ ಮನೆ ಬರ ಈಗ. ಅಯ್ಯಪ್ಪ,
ಹೌದಾ, ಅವ್ರವ್ರ ಬುಡಕ್ಕೆ ಬಂದ್ರೆ ಮಾತ್ರ ಗೊತ್ತಾಗುವುದಲ್ಲ.
ಇದೆಲ್ಲ ಒಳ್ಳೆ ಮಾಡುದಿಲ್ಲ ನೀನು, ಇದೆಲ್ಲ ಒಳ್ಳೇದು ಮಾಡುದಿಲ್ಲ ನೀನು.
ಸತ್ಯಭಾಮ, ಯಾರ್ಯಾರು ಅಂತ ಭಾವಿಸಬೇಡ.
ಹಾ, ಓಬಮ್ಮ,
ಏ
ಒಬಮ್ಮ, ಒಬ್ಬಮ್ಮ,
ಓ ಭಾಮ,
ಬಾಮ ಸತ್ಯಭಾಮ ಕೋಪವೇನೇ ನನ್ನಲ್ಲಿ.
ನನ್ನಲ್ಲಿ ಸತ್ಯಭಾಮ, ಇದು ಕಾಳಿಂದಿ ತೀರಕ್ಕೆ ನೀರನ್ನು ಕುಡಿಯುವುದಕ್ಕೆ ಹೋದಂತಹ ಗೋವುಗಳು ಗೋಪಾಲಕರೆಲ್ಲರೂ ಸಾಯ್ತಾ ಇದ್ರು.
ಅದೇ ಅದೇ ನಿನ್ನಲ್ಲಿ. ಹಾ ಹಾ ಹ್ಮ್
ಸತ್ಯವನ್ನ ತಿಳಿದಂತಹ ನಾನು ಕಾಳಿಂದಿ ಮಡುವಿಗೆ ಹಾರಿದೆ.
ಹಾ
ಅದರೊಳಗಿರುವಂತಹ ಕ್ರೂರ ಕಾಳಿಂಗನ ಮೇಲಕ್ಕೆ ಎತ್ತಿ ಆ ಕಾಳಿಂಗನ ಹೆಡೆಯ ಮೇಲೆ ಕುಣಿದಾಡಿ ಕಾಳಿಂಗನ ಗರ್ವವನ್ನ ಮರ್ದಿಸಿದ.
ಹಾ ಎತ್ತಿ ಹಾ ಹಾ
ಕಾಳಿಂಗ ಮರ್ದನ ಬಂದಿದ್ದಾನೆ, ಬಾಗಿಲು ತೆಗೆ ಬಾಮ, ಬಾಗಿಲು ತೆಗೆ.
ಓಬಮ್ಮ.
ಸಖಿ, ಯಾರು ಗೊತ್ತಾಯ್ತಾ?
ಅಮ್ಮ. ಇಲ್ಲ.
ಇವರು ಹಾವಾಡಿಗರು.
ಅಯ್ಯೋ ಹೌದಾ?
ಯಪ್ಪ ಬೇಡಪ್ಪ, ಇಲ್ಲಿ ನಾವು ಹೆಣ್ಣು ಮಕ್ಕಳೇ ಇರುವುದು, ಇಲ್ಲೆಲ್ಲ ಹಾವು ಬಿಡುದು ಬೇಡ.
ಹೌದು. ಓಯ್, ನಿಮ್ಮ ಹಾವು ತಗೊಂಡೋಗಿ ಇಲ್ಲಿದ್ರು ಸಂತೆಯಲ್ಲಿ ಬಿಡಿ, ಕಾಡಲ್ಲಿ ಬಿಡಿ, ಇಲ್ಲಿ ಬೇಡ.
ಹೋಗಿ ಹೋಗಿ ಮುಂದೆ ಹೋಗಿ, ಹಾವಾಡಿಗರು ಬೇಡ.
ನಿನ್ನೆ ಹೆಂಡತಿ ಸ್ವರವೇನೋದು ಒಳ್ಳೆ ಪುಂಗಿನಾದ ಕೇಳಿದಾಗ ಆಗ್ತದೆ.
ಓ, ನಿನ್ನ ಹೆಂಡತಿ ಸರ ಕೇಳಿದ್ರೆ ಆಗುದಿಲ್ವಾ? ಅದಲ್ಲ ಮಾರ, ಎಂತ ನೀ ಆ ಕಷ್ಟಪಟ್ಟು ಎಷ್ಟೊತ್ತು ಮಾಡಿದೆ, ಹೋಗಿ ಹೋಗಿ ಹಾವು ಹಿಡಿಯೋರು ಅಂತ ಹೇಳ್ಬೇಕು ಅವರು.
ಛೇ, ಅಯ್ಯೋ
ಹಾವಾಡಿಗರ ಸಾಲಲ್ಲಿ ಸೇರಿಸಿ ಬಿಟ್ರಲ್ಲ.
ಛೇ, ಏ ಕೊನೆಗೂ ದೇವಾಡಿಗರು ಸುದ್ದಿ ಒಂದು ಹೇಳಲಿಲ್ಲಲ್ಲ ನೀನು.
ಹಾ,
ನೀನು ಪುಣ್ಯ.
ಹಾಗೆಲ್ಲ ಸುದ್ದಿ ಹೇಳಲಿಕ್ಕೆ ಆಗುದಿಲ್ಲ.
ಯಾಕೆ?
ಹಾವಾಡಿಗರ ಸಾಲಲ್ಲ ದೇವಾಡಿಗೆ ಬರುವುದಲ್ಲ, ದೇವಾಡಿಗರ ಸಾಲೇ ಬೇರೆ.
ಹಾ ಹಾ ಎಂತ ಸಾಲು?
ಅದು ನಿಂಗೆ ಗೊತ್ತುಂಟಾ? ಅಣ್ಣಡಿಗ ತಮ್ಮಡಿಗ ದೇವಡಿಗ.
ಹಾ, ಯಾರು?
ಅಣ್ಣಡಿಗ ಅಂದ್ರೆ ಯಾರು? ದೇವಸ್ಥಾನದ ಒಳಗಡೆ ಹೋಗಿ ಪೂಜೆ ಮಾಡುವವರು ಅಣ್ಣಡಿಗ.
ಹಾ ಹಾ ಹಾ
ತಮ್ಮಡಿಗ ಅಂದ್ರೆ ಯಾರು? ಅವರಿಗೆಲ್ಲ ತಯಾರು ಮಾಡಿಕೊಡು ಪರಿಚಯ ಪರಿಚಯಕರಿ ಭಟ್ಟ ಅಂತ ಹೇಳುದು, ಅವರು ತಮ್ಮಡಿಗ.
ಹಾ,
ಅಲ್ಲೇ ಹೊರಗೆ ಕೂತು ಬಾರಿಸುವವ ದೇವಾಡಿಗ.
ನಿನ್ನ ತಲೆ,
ಅಣ್ಣಡಿಗ ತಮ್ಮಡಿಗ ದೇವಾಡಿಗ, ಆ ಸಾಲ ಒಂದು.
ನನ್ನ ಮನೆಗೆ ಬೆಂಕಿ ಬಿದ್ದಿದ್ದು ಈ ದೇವಸ್ಥಾನ ಸುದ್ದಿ ಹೇಳ್ತೀಯ ಇಲ್ಲಿ.
ಇದೋ ಪಾಪ ಅವಳಿಗೆ ಗೊತ್ತಾಗಲಿಲ್ಲ ಅದು.
ಹಾ, ಗೊತ್ತಾಗ್ಲಿಲ್ಲ, ಎಂತ ಮಾಡೋದು ಈಗ?
ಆ ಕಾಡೊಳು ಕರಡಿಯ ಸಂಗರ ಹೋರಾಟವನ್ನ ನಡೆಸಿ ಹೆಣ್ಣೊಬ್ಬಳನ್ನ ಮದುವೆಯಾಗಿ ಬಂದವನಿದ್ದಾನೆ.
ಹಾ
ಬಾಗಿಲು ತೆಗೆ ಬಾಮ, ಬಾಗಿಲು ತೆಗೆ.
ಓಹೋ, ನೀನು ಕಿರಾತನು?
ಹಾ,
ಅಯ್ಯೋ,
ಹಾಗಾದ್ರೆ ಎಲ್ಲಿಯಾದ್ರೂ ಕಾಡಿಗೆ ಹೋಗಿ ಸೇರಿಕೋ. ಯಾರ್ಯಾರು ಹೆಂಡತಿ ಗಂಡ ನನ್ನ ಮನೆಗೆ ತಗ ಬರುದು?
ಅಯ್ಯ ಅಲ್ಲ ಮಾರ, ನೀನು ಕಾಡೊಳಗೆ ಕ್ರೀಡೆ ಹುಟ್ಲಿ ಜಗಳ ಮಾಡಿದ್ದು ಹೊಡೆದು ಕೊಂದದ್ದು ಅವ್ರ ಸುದ್ದಿ ಹೇಳಿದ್ರಿಗೆ ಗೊತ್ತಾಗ್ತದ?
ಹಾ, ನಾನು ಅವಳನ್ನು ಮೆಚ್ಚಿಸುವ, ಸಿಟ್ಟು ಶಾಂತ ಮಾಡುವ ಅಂತ ಹೀಗೆಲ್ಲ ಸುತ್ತು ಬಳಸಿ ಮಾತಾಡಿದ್ದು.
ಮೊದಲೇ ಸಿಟ್ಟು ಬಂದಿದೆ ಅವರಿಗೆ. ಹಾ,
ಮತ್ತೂ ಸಿಟ್ಟು ಹೆಚ್ಚಾಗುತ್ತದೆ ಬಿಟ್ರೆ ಹಾಗಾದ್ರೆ ಇದ್ದ ದಾರಿ ಒಂದೇ, ನೇರ ನಾವು ಯಾರು ಅಂತ ಹೇಳಿದ್ರೆ ಆಯ್ತು,
ಕಡಿಮೆ ಆಗುವುದಿಲ್ಲ. ಹಾ ಹಾ, ನಾನು ನಿನ್ ಗಂಡ ಬಂದೆ ಅಂತ ಹೇಳ್ರೆ ಆಯ್ತಪ್ಪ.
ಅಷ್ಟೇ ಅಲ್ವಾ?
ಹಾ,
ಕಮಲ್
ಕಮಲ ಕೋರಕ ಸನ್ನೀಪ ಕುಚಯುಗೆ ನಿನ್ನ ರಮಣ ಕಾಣೆಲೆ ಮಂದಯಾನೆ ರಮಣನೆಂಬುದ ಕೇಳಿ ಕದವ ತೆಗೆದು ಮತ್ತೆ ರಮಣಿಯು ಮಲಗಿರ್ತಳ್ ಆಗ.
ಕಮಲ ಕೋರಕ ಸನ್ನಿಭ ಕುಚಯುಗೆ, ಓ ವಿಮಲ ಗಾತ್ರೇ, ಯಾರ್ಯಾರು ಅಂತ ಭಾವಿಸುವುದು ಬೇಡ.
ಬೇಡ.
ನಿನ್ನ ಮನೆಯ ಅಂಗಳದಲ್ಲಿ ನಿಂತು.